ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KSET 2023-24ನೇ ಇತಿಹಾಸ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದೆ. ಸೊ ನಿನ್ನೆ ಒಂದಿಷ್ಟು ಬಹುನಿರೀಕ್ಷಿತ ಉತ್ತರಗಳನ್ನ ಕೂಡ ಕೊಟ್ಟಿದ್ದೆ ನಿಮಗೆ. ಸೊ ನಾನಿವಾಗ ಏನಂತಂದರೆ, ನನಗೆ ಎಲ್ಲ ಪ್ರತಿಯೊಂದು ಆನ್ಸರ್ಗಳು ಕೂಡ ಸಿಕ್ಕಿರ್ತವು ಅಂತಂದು ಹೇಳ್ಬೋದು. 1ರಿಂದ 100ನೇ ಪ್ರಶ್ನೆವರೆಗೂ ಕೂಡ, 1ರಿಂದ 100ನೇ ಪ್ರಶ್ನೆವರೆಗೂ ಕೂಡ ಎಲ್ಲ ಉತ್ತರಗಳು ಕೂಡ ನನಗೆ ಲಭ್ಯವಾಗಿವೆ. ಸೊ ನಾನು ಅದೇ ಹೇಳಿದ್ದೆ ನಿಮಗೆ, ಆದಷ್ಟು ನಾನು ಎಲ್ಲವನ್ನು ತೆಗೆದುಕೊಂಡು ಬಂದು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ ಎಂಬ ಒಂದು ಮಾತನ್ನು ನಿನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಆ ಒಂದು ಕಾರಣಕ್ಕಾಗಿ ಸ್ವಲ್ಪ ಅಪ್ಲೋಡ್ ಮಾಡೋದು ಕೂಡ ಲೇಟ್ ಆಯಿತು ಅಂತಂದೇ ಹೇಳ್ಬೋದು. ಸೊ ಅದಕ್ಕಾಗಿ ಇವಾಗ ನಾನು 1ರಿಂದ 50ನ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ 51ರಿಂದ 100ನ ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ಹೇಳ್ತೀನಿ ಅಂತಂದು ಹೇಳ್ತಾ, ಹಾಗಂದರೆ ಬನ್ನಿ ನೋಡ್ತಾ ಹೋಗೋಣ. ಇವಾಗ ಮೊದಲ ಪ್ರಶ್ನೆ, ನಾವು ಉತ್ತರವನ್ನು ಅಷ್ಟು ಮಾತ್ರ ಹೇಳ್ತಾ ಹೋಗ್ತೀನಿ, ಯಾವುದೇ ರೀತಿ ಎಕ್ಸ್ಪ್ಲನೇಷನನ್ನು ಇಲ್ಲಿ ಕೊಡೋದಿಲ್ಲ. ಯಾಕಂತಂದರೆ ನಿನ್ನೆ ಆಲ್ಮೋಸ್ಟ್ ಆಲ್ ಒಂದಿಷ್ಟು ಎಕ್ಸ್ಪ್ಲೇಷನ್ಗಳನ್ನು ಕೊಟ್ಟಿದ್ದೆ. ಬಟ್ ಇವಾಗ ನಿನ್ನೆ ಬಿಟ್ಟಂತಹ ಪ್ರಶ್ನೆಗಳನ್ನು ಕೂಡ ನಾನು ಇಲ್ಲಿ ತೊಗೊಳ್ತಾ ಹೋಗ್ತೀನಿ. 1ರಿಂದ 50 ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದಂಥ ಉತ್ತರಗಳು 99% ರೈಟ್ ಆನ್ಸರ್ ಅಂತಂದೇ ಹೇಳ್ಬೋದು. 99% ರೈಟ್ ಆನ್ಸರ್ ಇರ್ತವು ಅಂತಂದೇ ಹೇಳ್ಬೋದು. ಯಾಕಂದರೆ ಹೇಳಿಕೆಗಳು ಸ್ವಲ್ಪ ಒಂದಿಷ್ಟು ಕನ್ಫ್ಯೂಷನ್ಸ್ ಇವೆ. ಬಟ್ ನಾನು ಆಲ್ಮೋಸ್ಟ್ ಅಲ್ಲಿ ಸರಿಯಾದ ಉತ್ತರವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಆದರೆ 1% ಏನಂತಂದರೆ ಡೌಟ್ಸ್ ಇರ್ತವೆ, ಅವು ಗೌರ್ಮೆಂಟ್ಗೆ ಆನ್ಸರ್ ಬಂದಾಗಲೇ ಕ್ಲಿಯರ್ ಆಗ್ತವು ಅಂತಂದು ಹೇಳ್ಬೋದು. ಅದಕ್ಕಾಗಿ ನಾನು ಬಹುನಿರೀಕ್ಷಿತ ಅಂತಂದು ಇಲ್ಲಿ ತೊಗೊಳ್ತಾ ಇದ್ದೀನಿ, ಅಥವಾ ಸಂಭವನೀಯ ಕೀ ಉತ್ತರಗಳು ಅಂತಂದು ತೊಗೊಳ್ತಾ ಇದ್ದೀನಿ. ನೋಡೋಣ ಹಂಗಂದರೆ ನಿನ್ನೆ ನಾನು ಹೇಳಿದಂಥ 20 ಪ್ರಶ್ನೆಗಳೇನಿದಾವಲ್ಲ ಅವು ಎಕ್ಯುರೇಟ್, ಅಂದರೆ ಪುಸ್ತಕದಲ್ಲಿ ಆಸ್ it is ಅವುಗಳಿಗೆ ಉತ್ತರಗಳು ಸಿಕ್ಕಂಥ ಒಂದು ಮಾಹಿತಿಯನ್ನು ನಿನ್ನೆ ಕೊಟ್ಟಿದ್ದೆ. ಬಟ್ ಇಲ್ಲಿ ಏನಂತಂದರೆ ಹೇಳಿಕೆಗಳ ರೂಪದಲ್ಲಿ ಇದ್ದಂಥ ಪ್ರಶ್ನೋತ್ತರಗಳಿಗೂ ಕೂಡ ನಾನು ಇವಾಗ ಉತ್ತರವನ್ನು ತೆಗೆದುಕೊಂಡು ಬಂದಿದ್ದೀನಿ. ಸೊ ಆ ಒಂದು ಕಾರಣಕ್ಕಾಗಿ ನಾ ಹೇಳ್ತಕ್ಕಂಥ ಉತ್ತರಗಳು 99% ರೈಟ್ ಆನ್ಸರ್ ಆಗಿರ್ತವೆ. ಎಲ್ಲಾದರೂ ಒಂದು ಅಥವಾ ಎರಡು ಮಾತ್ರ ಚೇಂಜ್ ಆಗ್ಬೋದು. ಫೈನಲ್ ಕೀ ಆನ್ಸರ್ ಬಂದಾಗ ಒಂದು ಅಥವಾ ಎರಡು ಮಾತ್ರ ಚೇಂಜ್ ಆಗ್ಬೋದು. ಆದರೆ ಎಲ್ಲವೂ ಕೂಡ ಸಂಪೂರ್ಣವಾಗಿ ಕರೆಕ್ಟ್ ಆಗಿರ್ತವು ಅಂತಂದು ಹೇಳ್ತಾ ಇಲ್ಲಿ ನೋಡ್ತಾ ಹೋಗೋಣ. ಹಂಗಂದ್ರೆ ಮೊದಲ ಪ್ರಶ್ನೆ, ಈ ಕೆಳಗಿನ ನಾನು ಇಲ್ಲಿ ಉತ್ತರ ಮತ್ತು ಪ್ರಶ್ನೆಯನ್ನು ಮಾತ್ರ ಹೇಳ್ತಾ ಹೋಗ್ತೀನಿ. ನಿಮ್ಮದು ಟೈಮ್ ವೇಸ್ಟ್ ಮಾಡೋದಿಲ್ಲ, ಯಾಕಂದ್ರೆ ನಿನ್ನೆಯಿಂದ ತುಂಬ ನೀವು ವೇಟ್ ಮಾಡಿದರೆ ನನಗೆ ಗೊತ್ತಿದೆ. ಯಾಕಂದ್ರೆ ತುಂಬ ಕಮೆಂಟ್ ಮಾಡ್ತಾ ಇದ್ದೀರಾ, ಬೇಗ ಹಾಕಿ ಬೇಗ ಹಾಕಿ ಅಂತಂದು. ಬಟ್ ಇಲ್ಲಿ ಉತ್ತರವನ್ನು ಹುಡುಕುವ ಒಂದು ಟೈಮ್ ಹಿಡಿತಾ ಇತ್ತು. ಅದಕ್ಕಾಗಿ ನಿನ್ನೆ ಮಧ್ಯಾಹ್ನದಿಂದ ಸಂಪೂರ್ಣವಾಗಿ 100 ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಹುಡುಕಲಿಕ್ಕೆ ಪ್ರಯತ್ನ ಮಾಡಿದೆ. ಆಲ್ಮೋಸ್ಟ್ ಆಲ್ ಸಿಕ್ಕಿದೆ ಅಂತಂದು ಹೇಳ್ಬೋದು. ಎಲ್ಲವೂ ಕೂಡ ನಮ್ಮ ಒಂದು ಸದಾಶಿವ ಪುಸ್ತಕ ಆಗಿರ್ಬೋದು, ಅರ್ಚನಾ ಮೇಡಮ್ ಪುಸ್ತಕ ಆಗಿರ್ಬೋದು, ಜೊತೆಗೆ ಏನಪ್ಪ ಅಂತಂದರೆ ಇದು ಆರ್ ಮಂಜುನಾಥ್ ಸರ್ ಪುಸ್ತಕ ಆಗಿರ್ಬೋದು, ತಿಮ್ಮಯ್ಯ ಸರ್ ಪುಸ್ತಕ ಆಗಿರ್ಬೋದು, ಎಲ್ಲವೂ ಕೂಡ ಆಲ್ಮೋಸ್ಟ್ ಆಲ್ ಎಲ್ಲ ಪುಸ್ತಕದಲ್ಲಿಯೇ ಇರ್ತಕ್ಕಂಥ ಒಂದು ಮಾಹಿತಿ ಅಂತಂದೇ ಹೇಳ್ಬೋದು. ಎಲ್ಲವೂ ಕೂಡ ವಿತ್ ಪ್ರೂಫ್ ಸಿಕ್ಕಿದೆ. ಅದಕ್ಕಾಗಿಯೇ ಅವನ್ನೆಲ್ಲ ತೊಗೊಂಬಂದು ನಿಮ್ಮ ಮುಂದೆ ಮಾಡ್ತಾ ಇದ್ದೀನಿ. ಮತ್ತು ಇನ್ನು ಕಾಲಾನುಕ್ರಮದಲ್ಲಿ ಏನಿದಾವಲ್ಲ ಅವೆಲ್ಲ ಇಶ್ವಿ ಎಲ್ಲ ಸಂಪೂರ್ಣವಾದಂಥ ಮಾಹಿತಿನ ಇಲ್ಲಿ ನಾವು ಕೊಡ್ತಾ ಹೋಗ್ತೀನಿ. ನೋಡಿಕೊಂಡು ನೀವು ನೋಟ್ ಮಾಡ್ಕೋಬಹುದು ಯಾರಿಗಾದ್ರೂ ಬೇಕಂದ್ರೂ ಕೂಡ. ಎಸ್, ಬನ್ನಿ ಹಾಗಂದ್ರೆ ನೋಡೋಣ. ಮೊದಲ ಪ್ರಶ್ನೆ, ಕೆಳಗಿನ ಪ್ರಬುದ್ಧ ಹರಪ್ಪನ್ ತಾಣಗಳಲ್ಲಿ ಯಾವುದು ಆರಂಭಿಕ ಹರಪ್ಪನ್ ಮಟ್ಟವನ್ನು ಹೊಂದಿದೆ ಅಂತಂದಿದೆ. ಸರಿಯಾದ ಉತ್ತರ ಲೋಥಾಲ್. Then ದಕ್ಷಿಣ ಏಷ್ಯಾದಲ್ಲಿ ಅಡಿಕೆ ಬಳಕೆಯ ಪುರಾವೆಗಳು ಎಲ್ಲಿ ಕಂಡು ಬಂದವ ಅಂತಂದಿದೆ. ಕರ್ನಾಟಕದ ವಾಟ್ಗಲ್ ಅಂತಂದು ಏನಿದೆ ಅಲ್ಲ, ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕೆಳಗಿನ ಯಾವ ಪದಗಳು ಯುದ್ಧವನ್ನು ಉಲ್ಲೇಖಿಸ್ತವು ಅಂತಂದಿದೆ. ಸರಿಯಾದ ಉತ್ತರ ಎ ಆಗುತ್ತೆ, 1 ಮತ್ತು 2. ಅಂದರೆ ಗವಿಷ್ಠಿ ಮತ್ತು ಗವೇಷಣ ಅಂತಂದೇನಿದೆ ಅಲ್ಲ, ಇವೆರಡು ಯುದ್ಧವನ್ನು ತಿಳಿಸ್ತವು ಅಂತಂದು ಹೇಳ್ಬೋದು. ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ. ಇನ್ನು ಫೋರ್ತ್ ಒನ್ಗೆ ಸರಿಯಾದ ಉತ್ತರ ನೋಡೋಣ. ಎಸ್, ಯಾವ ಪದ ನೇಗಿಲನ್ನು ಸೂಚಿಸುತ್ತದೆ ಅಂತಂದಿದೆ. ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಈ ಕೆಳಗಿನ ರಾಜವಂಶಗಳನ್ನು ಕಾಲಾನುಕ್ರಮದಲ್ಲಿ ಬರೀರಿ ಅಂತಂದಿದೆ. ಇದು ಯಾವುದೇ ರೀತಿ ಚೇಂಜಸ್ ಆಗಲ್ಲ. ನಿನ್ನೆ ಕೂಡ ಉತ್ತರವನ್ನು ಹೇಳಿದ್ದೆ, ಇವಾಗ ಮತ್ತೆ ಹೇಳ್ತಾ ಇದ್ದೀನಿ, ಬಿ ರೈಟ್ ಆನ್ಸರ್. ಎಸ್, ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಿಲ್ಲ ಅಂತಂದಿದೆ. ಇದರಲ್ಲಿ ನೋಡಿ, ನಾವು ಉತ್ತರವನ್ನು ಮಾತ್ರ ಹೇಳ್ತಾ ಹೋಗ್ತೀನಿ. ಆಪ್ಷನ್ ಡಿ ಏನಿದೆ ಇಲ್ಲ, ಇದು ತಪ್ಪಿದೆ ಅಂತಂದು ಹೇಳ್ಬೋದು. ಭಾರತದಲ್ಲಿ ಮೊದಲ ಬಾರಿಗೆ VS ವಾಂಕರ್ ಭೀಮ್ಬೆಟ್ಕಾದಲ್ಲಿ ಶಿಲಾಚಿತ್ರಗಳನ್ನು ಕಂಡುಹಿಡಿದಾರೆ ಅಂತ ಇದೆಯಲ್ಲ, ಇದು ರಾಂಗ್ ಇದೆ ಅಂತಂದು ಹೇಳ್ಬೋದು. ಮುಂದಿನ ಪ್ರಶ್ನೆ, ಇದು ಆಪ್ಷನ್ ಸಿ ರೈಟ್ ಆನ್ಸರ್. ಏಳನೇ ಪ್ರಶ್ನೆ ಕಂಚಿನ ನರ್ತಕಿ, ಬಿಳಿ ಜಿಪ್ಸಮ್, ಇದು ನಿನ್ನೆ ಹೇಳಿದ್ದೆ ನಿಮಗೆ. ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಎಂಟನೇ ಪ್ರಶ್ನೆ ನೋಡೋಣ. ನೋಡಿ, ಇದು ಕೋಡ್ ರೂಪದಲ್ಲಿ ಇರ್ತಕ್ಕಂಥ ಒಂದು ಪ್ರಶ್ನೆ ಅಂತಂದು ಹೇಳ್ಬೋದು. ಹೊಂದಿಸಿ ಬರೆಯೋದಿದೆ. ಲೆಸ್ನಿಕ್, ಮಾರ್ಸಿಯಾ ಪ್ರಿಂಟೆಸ್, ಜಿಮ್ ಶಾಪರ್, ಮತ್ತೇನಿದೆ ಗ್ರೆಗರಿ ಹೊಪ್ಲೆಸ್ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಪೊಸೆಲ್ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ. ನೋಡಿ, ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ. ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, ಒಂದು ಸೆಕೆಂಡ್. ಏಳನೇ ಪ್ರಶ್ನೆಗೆ ಆಪ್ಷನ್ ಸಿ ಆಗಿದೆ. ಏಳನೇ ಪ್ರಶ್ನೆಗೆ ಆಪ್ಷನ್ ಸಿ. ಒಂದು ಸೆಕೆಂಡ್, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಎಂಟನೇ ಪ್ರಶ್ನೆ ನೋಡ್ತೀನಿ. ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ, ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಇದು. ಎಸ್, ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಂತಂದು ಹೇಳ್ಬೋದು. ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ, ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎ ಮತ್ತು ಆರ್ ಎರಡೂ ಸರಿ, ಎ ಆರ್ನ ಸರಿಯಾದ ವಿವರಣೆಯಾಗಿದೆ ಅಂತಂದಿದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. 10ನೇ ಪ್ರಶ್ನೆ ನೋಡೋಣ. 10ನೇ ಪ್ರಶ್ನೆ ಕೂಡ ಏನಂತಂದ್ರೆ, ಋಗ್ವೇದದ ಸ್ತೋತ್ರಗಳಲ್ಲಿ ಅಗ್ನಿ, ಸೂರ್ಯ ಮತ್ತು ಉಷಸ್ ಮುಂತಾದ ದೇವರುಗಳು ಆಹ್ವಾನಿಸಲಾಗಿತ್ತು. ಋಗ್ವೇದವು ನೈಸರ್ಗಿಕ ವಿದ್ಯಮಾನಗಳನ್ನು ವ್ಯಕ್ತಗತಗೊಳಿಸದ ಅನೇಕ ದೇವರುಗಳಲ್ಲಿ ನೈಸರ್ಗಿಕ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತದೆ ಅಂತಂದೈತಲ್ಲ, ಇದರಲ್ಲಿ ಕೂಡ ಎ ಮತ್ತು ಆರ್ ಎರಡೂ ಸರಿ, ಎರಡೂ ಸರಿಯಾದ ವಿವರಣೆ ಆಗಿದೆ ಅಂತಂದಿದೆಯಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಆಪ್ಷನ್ ಎ ರೈಟ್ ಆನ್ಸರ್ 10ನೇದು. 11ನೇದು ನಾನು ನಿನ್ನೆ ಹೇಳಿದ್ದೆ ನಿಮಗೆ, ವಿಕ್ರಮಶಕೆ ಅಥವಾ ವಿಕ್ರಮಯುಗ ಇದು 57 ಬರುತ್ತೆ, ಕ್ರಿಸ್ತಶಕ ಬಟ್ಟಿಲಿ 58 ಕೊಟ್ಟಿದ್ದಾರೆ. ಸೊ ಹಂಗಾಗಿ ಇದು ರಾಂಗ್ ಅಂತಂದು. ಎಸ್, 12ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ, ಇದು ಕೂಡ ನಿನ್ನೆ ಹೇಳಿದ್ದೆ ನಿಮಗೆ, ಅದೇ ಇದೆ. 13ನೇ ಪ್ರಶ್ನೆ ನೋಡೋಣ. 13ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಿ ಆಗುತ್ತೆ. ಸೊ ಮ್ಯಾಚ್ ಕೂಡ ಮಾಡಿ ತೋರಿಸ್ತೇನೆ ನೋಡ್ರಿ ನಾನು. ನಗರ ಅಂತಂದಾಗ ಇದು ಸಣ್ಣ ಪಟ್ಟಣ ಅಂತ ಬರುತ್ತೆ, ಬಿ ಆಗುತ್ತೆ. ಎಸ್, ಆಮೇಲೆ ನಿಗಮ ಅಂದಾಗ ಇದು ಮಾರುಕಟ್ಟೆಯ ಪಟ್ಟಣ ಆಗಿರುತ್ತೆ. ಇನ್ನು ರಾಜಧಾನಿ ಅಂತಂದಾಗ ರಾಜಧಾನಿನ ಬರುತ್ತೆ, ರಾಜಧಾನಿಗೆ ರಾಜಧಾನಿನ ಬರುತ್ತೆ. ಆಮೇಲೆ ನಗರಕ್ಕ ಅಂತಂದಾಗ ಇದು ಏನಾಗುತ್ತೆ, ಕೋಟೆ ಅಥವಾ ಪಟ್ಟಣ ಆಗುತ್ತೆ. So option B is right answer. ಮುಂದಿನ ಪ್ರಶ್ನೆ, ಇದನ್ನು ನಿನ್ನೆನೇ ಹೇಳಿದ್ದೆ ನಿಮಗೆ. ರುದ್ರದಾಮನ ಜುನಾಗರ ಶಾಸನದಲ್ಲಿ ಚಂದ್ರಗುಪ್ತ ಮೌರ್ಯನ ಬಗ್ಗೆ ಉಲ್ಲೇಖಿಸಲಾಗೈತೆ ಅಂತಂದು ಇದು. ನೆಕ್ಸ್ಟ್, ಅಶೋಕನ ಶಾಸನಗಳು ಯಾವ ರೀತಿಯಲ್ಲಿ ಕಂಡುಬರೋದಿಲ್ಲ? ಸಂಸ್ಕೃತ. ಆಮೇಲೆ ಇಲ್ಲಿ ಅಶೋಕನ ಶಾಸನಗಳಲ್ಲಿ ಯಾವ ರಾಜಮನೆತನವನ್ನು ಉಲ್ಲೇಖಿಸಲಾಗಿದೆ ಅಂತಂದಿತ್ತು. ಇದನ್ನು ಕೂಡ ನಿನ್ನೆನೇ ಹೇಳಿದ್ದೆ ನಿಮಗೆ. ಸತ್ಯಪುತ್ರರನ್ನು, ಕೇರಳದ ಚೇರರನ್ನು, ಪಾಂಡ್ಯರನ್ನು ಉಲ್ಲೇಖಿಸಲಾಗಿದೆ. 1, 2, 3 option A right answer ಇದು 16ನೇದಕ್ಕೆ. ಎಸ್, 13ನೇ ಪ್ರಶ್ನೆ. 13ನೇ ಪ್ರಶ್ನೆ ಕೂಡ ನಿನ್ನೆನೇ ನಿಮ್ಗೆ ಉತ್ತರವನ್ನು ಹೇಳಿದ್ದೆ ನಾನು. ಸರಿಯಾದ ಉತ್ತರ ಆಪ್ಷನ್ ಎ ಇದು. 18ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಎಟ್ಟು ತೊಗೊಯ್ ಸೇರಿದೆ ಅಂತಂದಿದೆ. ಇದು ಆಪ್ಷನ್ ಎ ಆಗುತ್ತೆ ನೋಡಿ. 1 ಮತ್ತು 2, ಅಕನೂರು ಮತ್ತು ನಟ್ರೆನೈ ಅಂತಂದು ಏನಿದೆ ಅಲ್ಲ, ಎರಡು ಬರ್ತವು. 18ನೇದಕ್ಕೆ ಆಪ್ಷನ್ ಎ ರೈಟ್ ಆನ್ಸರ್. 19ನೇದು ಕೂಡ ನಿನ್ನೆ ನಿಮ್ಗೆ ಆನ್ಸರನ್ನು ಹೇಳಿದ್ದೆ ನಾನು. ಈ ಕಣ್ವ ವಂಶದ ಸ್ಥಾಪಕ ಯಾರಂದರೆ ವಾಸುದೇವ ಕಣ್ವ ಬರ್ತಾನೆ. ಬಟ್ ಇಲ್ಲಿ ಸೀಮುಖ ಕೊಟ್ಟಿದ್ದಾರೆ. ಸೀಮುಖ ಶಾತವಾಹನರ ಸ್ಥಾಪಕನಾಗಿರ್ತಾನೆ. ಎಸ್, ಆಮೇಲೆ 20ನೇ ಪ್ರಶ್ನೆಗೆ ಸಿ ಒಂದು ಸರಿಯಾದ ಉತ್ತರ. ಅಶ್ವಘೋಷ ಮತ್ತು ನಾಗಾರ್ಜುನನಿಗೆ ಕನಿಷ್ಕ ಆಶ್ರಯವನ್ನು ಕೊಟ್ಟಿರ್ತಾನ ಅಂತಂದೇ ಹೇಳ್ಬೋದು. ಮುಂದಿನ ಪ್ರಶ್ನೆ 20 ಆಯಿತು. 21ನೇ ಪ್ರಶ್ನೆ ನೋಡಿ, ಇದೊಂದು ಕೃತಿ ಬಗ್ಗೆ ಇತ್ತು. ಇವೆಲ್ಲವೂ ಕೂಡ ಏನಂದರೆ ನಾನು ನಿನ್ನೆ ಒಂದಿಷ್ಟು ಹೇಳಿದ್ದೆ, ಮತ್ತು ಆದರೂ ಕೂಡ ಈಗ ಮತ್ತೆ ಹೇಳ್ತಾ ಇದ್ದೀನಿ, ಬರ್ಕೊಳ್ಳಿ. The King and the Clown in South Indian Myth and Poetry ಈ ಒಂದು ಪುಸ್ತಕವನ್ನು ಬರೆದವರು ಆಪ್ಷನ್ ಸಿ ಇದು ಡೇವಿಡ್ ಡಿ ಶೂಲ್ಮನ್ ಅಂತಂದು ಏನೈತಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ತಮಿಳಿನಲ್ಲಿ ಲಭಿಸಿರುವಂಥ ಅತ್ಯಂತ ಪ್ರಾಚೀನ ಪಲ್ಲವ ತಾಮ್ರ ಫಲಕದ ಶಾಸನ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಎ ನೋಡ್ರಿ, ಪಲ್ಲಕೋಯಿನ್ ಅನುದಾನ ಅಂತಂದೇನಿದೆ ಅಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ 23ನೇ ಪ್ರಶ್ನೆಗೆ ಸರಿಯಾದ ಉತ್ತರ. ಸಂಗಮ್ ಪದ್ಯಗಳಲ್ಲಿ ಉಲ್ಲೇಖಿಸಿರುವಂತೆ ಒಟ್ಟ ಕಿರ್ತಲ್ ಅಭ್ಯಾಸ ಏನು ವಿಸ್ತೃತಪಡಿಸ್ತೈತೆ ಅಥವಾ ಏನು ವಿವರಿಸ್ತೈತೆ ಅಂದರೆ, ಯುದ್ಧದಲ್ಲಿ ಸೋತಂತಹ ರಾಜನು ಸಲ್ಲೇಖನ ವ್ರತವನ್ನು ಮಾಡಿ, ಅಂದರೆ ಊಟ ಆಹಾರ ಇವೆಲ್ಲವನ್ನು ತ್ಯಜಿಸಿ ತನ್ನ ಒಂದು ಧಾರ್ಮಿಕ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಏನಂತಂದು ಹೇಳ್ತಾರೆ, ಒಟ್ಟ ಕಿರುತಲ್ ಅಂತಂದು ಕರೀತಾರೆ. ಇದು ಸಂಗಮ ಪದ್ಯಗಳಲ್ಲಿ ಕಂಡು ಬಂದೈತೆ ಅಂತ ಹೇಳ್ಬೋದು. Option D right answer. ಇನ್ನು ನೆಕ್ಸ್ಟ್ 24ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗುತ್ತೆ. ಇದು ನಿನ್ನೆ ಹೇಳಿದ್ದೆ ನಿಮಗೆ. 25ನೇ ಪ್ರಶ್ನೆ ನೋಡೋಣ. ಎಸ್, 25ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ತೊಗೊಳ್ತಾ ಇದ್ದೀನಿ ನಾನಿಲ್ಲಿ. ನಿಮಗೆ ಉತ್ತರವನ್ನು ಮ್ಯಾಚ್ ಕೂಡ ಮಾಡಿ ತೋರಿಸ್ತೇನೆ ನೋಡ್ರಿ ನಾನು. ಮೇಯೋನ್ ಅಂತಂದಿದೆ. ಮೇಯೋನ್ ಇದು ಮುಲ್ಲೈ ಅಂತಂದು ಬರುತ್ತೆ. ಆಮೇಲೆ ಕೊಟ್ರವೈ ಅಂತಂದರೆ ಪಾಲೈ ಬರುತ್ತೆ. ವೆಂದನ್ ಅಂತಂದ್ರೆ ಮರುದಂ ಬರುತ್ತೆ. ವರ್ಣನ್ ಅಂತಂದರೆ ನಯ್ಯಾಲ್ ಬರುತ್ತೆ. So option D is right answer ಇದು. 26ನೇ ಪ್ರಶ್ನೆ, ಸುಲೈಮಾನ ಧರ್ಮಪಾಲ, ಅಲ್ ಮಸೂದಿ ಇಂದನೇ ಮೂರನೇ ಇಂದ್ರ, ಮಾರ್ಕೋಫೋಲೋ ರುದ್ರಮದೇವಿ. ಈ ಅಲ್ಬುರುನಿ ಏನಂತಂದರೆ ಮೊಹಮ್ಮದ್ ಗಜನಿ ಆಸ್ಥಾನದಾಗಿರ್ತಾನೆ, ಬಟ್ ಇಲ್ಲಿ ಲಕ್ಷ್ಮಣ ಸೇನೆ ಅಂತಂದಿದೆ. ಸೊ ಹಂಗಾಗಿ ಇದು ಹೊಂದಾಣಿಕೆ ಆಗೋದಿಲ್ಲ. 27ನೇ ಪ್ರಶ್ನೆ, ನಿನ್ನೆ ಇದಕ್ಕೆ ಉತ್ತರವನ್ನು ಕೂಡ ಕೊಟ್ಟಿದ್ದೆ ನಾನು. ಆಪ್ಷನ್ ಬಿ ಇದು ರೈಟ್ ಆನ್ಸರ್ ಆಗುತ್ತೆ. ಕೃತಿಗಳನ್ನು ಕೊಟ್ಟಿದ್ದರು, ಕೃತಿಕಾರರನ್ನು ಕೊಟ್ಟಿದ್ದರು. ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ಎಸ್, 28ನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಗಮನಿಸಿದಾಗ ಉತ್ತರ ಮಾತ್ರ ಹೇಳ್ತೇನೆ ನೋಡ್ರಲ್ಲ. 28ನೇ ಪ್ರಶ್ನೆಗೆ ಎ ಸರಿ ಇಲ್ಲ, ಆರ್ ಸರಿಯಾಗಿದೆ. ಇದು ಸರಿಯಾದಂಥ ಉತ್ತರ ಆಗುತ್ತೆ. ಪಾಲರು ಭಾರತದಲ್ಲಿ ಮೊದಲ ಭೂ ಅನುದಾನವನ್ನು ನೀಡಿದರು. ಅವರು ಕಳ್ಳರನ್ನು ಶಿಕ್ಷಿಸುವಂಥ ಹಕ್ಕನ್ನು ಅನುದಾನ ನೀಡಿದವರಿಗೆ ವರ್ಗಾಯಿಸ್ತಾ ಇದ್ರು ಅಂತಂದಿದೆ. ಇದ್ರಾಗ ಎ ಸರಿ ಇಲ್ಲ, ಆರ್ ಮಾತ್ರ ಸರಿ ಇದೆ ಅಂತಂದೇನಿದೆ ಅಲ್ಲ, ಡಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾರು ಚೋಳ ರಾಜ್ಯವು ಅದರ ಹಲವಾರು ಅರಮನೆಗಳು, ಅಧಿಕಾರಿಗಳು ಮತ್ತು ಸಮಾರಂಭಗಳಿಗೆ ವಿಸ್ತಾರವಾದಂಥ ಸಾಮ್ರಾಜ್ಯದ ಕಾರಣ ಹೆಚ್ಚಿನ ಜನಮಟ್ಟಿಗೆ ಬೈಜಾಂಟಿಯನ್ ರಾಜಮನೆತನದ ಲಕ್ಷಣವಾಗಿದೆ ಅಂತ ವಾದಿಸಿದವರು ಯಾರಂತಂದಿದೆ. ಯಾರಂತಂದ್ರೆ ಆಪ್ಷನ್ ಸಿ ಇದು ಎಂ ನೀಲಕಂಠ ಶಾಸ್ತ್ರಿ. ಎಸ್, ಮುಂದಿನ ಪ್ರಶ್ನೆ, ಇವೆಲ್ಲ ಎಕ್ಯುರೇಟ್ ನೋಡ್ರಿ, ಇವೆಲ್ಲ ಪುಸ್ತಕದಾಗ ಇದ್ದಿದ್ವರಿ ಇವು. ಚಿತ್ರಮೇಲಿ ಎಂಬುದು ಇದೇನು ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಬಂದ್ಬಿಟ್ಟು ಇದು ಸಮಾಧಿ ಏನು ಸಮಾಧಿಯ ಒಂದು ದೇವಾಲಯ ಅಂತಂದು ಹೇಳ್ಬೋದು. Then 31ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರುತ್ತೆ. ಇವಕ್ಕೆಲ್ಲ ವಿಷಯಗಳನ್ನು ಕೂಡ ಬರ್ದೇನೆ ನಾನು, ಬೇಕಾದ್ರೆ ನೀವು ಬರ್ಕೊಂಡು ನೋಡ್ಕೊರಿ. Option B right answer. 32ನೇ ಪ್ರಶ್ನೆಗೆ ಅಬ್ದುಲ್ ಫಜಲನ ಪ್ರಕಾರ ಪ್ರಪಂಚದ ಜನರನ್ನು 4 ವರ್ಗಗಳಾಗಿ ವಿಂಗಡಿಸಿದ್ದು ಅದು ಏನಂದರೆ ಸಿ ರೈಟ್ ಆನ್ಸರ್ ಆಗುತ್ತೆ. ಯೋಧರು, ಕಲಾವಿದರು ಮತ್ತು ವ್ಯಾಪಾರಿಗಳು, ಪಂಡಿತರು, ಗಂಡು ಪುರುಷರು ಮತ್ತು ಕಾರ್ಮಿಕರು ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ 33ನೇ ಪ್ರಶ್ನೆಗೆ ನೋಡಿ, ಐನಿ ಅಕ್ಬರಿ ಪ್ರಕಾರ ಕುದುರೆಗಳನ್ನು ಬ್ರ್ಯಾಂಡ್ ಮಾಡಲಾಗ್ತಾ ಇತ್ತು. ಇದು ವಂಚನೆ ನಿಯಮಗಳನ್ನು ತಡೆಗಟ್ಟಲು ಮತ್ತು ಅನುಮಾನಾಸ್ಪದ ಮಾಲೀಕತ್ವದ ಮುದ್ರೆಯನ್ನು ತಡೆದು ಹಾಕಲು ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಎ ಆಗುತ್ತೆ ಇದು. ಎಸ್, ಮುಂದಿನ ಪ್ರಶ್ನೆ 34ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಖಿಲ್ಜಿ ಯುಗವನ್ನು ಖಿಲ್ಜಿ ಕ್ರಾಂತಿ ಅಂತ ಕರೀತಾರೆ ಅಂತಂದಿದ್ದು ಸರಿಯಾದಂಥ ಹೇಳಿಕೆಯಾಗಿದೆ. ಇದು ಟರ್ಕಿಶ್ ಪ್ರತಿಷ್ಠಿತರು ಮತ್ತು ಜನಾಂಗೀಯ ಸರ್ವಾಧಿಕಾರದ ಏಕಸ್ವಾಮ್ಯದ ಗುರುತಿಸುತ್ತದೆ. ಇದು ಎ ಮತ್ತು ಆರ್ ಎರಡೂ ಸರಿ, ಎರಡು ಸರಿಯಾದ ವಿವರಣೆ ಆಗಿದೆ ಅಂತಂದೇನಿದೆ ಅಲ್ಲ, ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ ನೋಡ್ರಿ ಇದು. ಎಸ್, ಮುಂದಿನ ಪ್ರಶ್ನೆ, ಇಲ್ಲಿ ಕೃತಿಗಳು ಮತ್ತು ಕೃತಿಕಾರರನ್ನು ಕೊಟ್ಟಿದ್ದರು. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಡಿ. ನಾನು ನಿನ್ನೆ ಕೂಡ ನಿಮ್ಗೆ ಹೇಳಿದ್ದೆ, ಸೊ ಆಸ್ it is ಇಡ್ತಾ ಇದ್ದೇನೆ ಅದನ್ನು. 36ನೇ ಪ್ರಶ್ನೆ ನೋಡೋಣ ಬರ್ರಿ. 36ನೇ ಪ್ರಶ್ನೆ, ಈ ಕೆಳಗಿನ ಯಾವ ಸಂಗತಿ 712ರಲ್ಲಿ ಸಿಂಧನ್ನು ಅರಬರು ವಶಪಡಿಸಿಕೊಂಡ ಪರಿಣಾಮವಾಗಿ ಆದುದಲ್ಲ ಅಂತಂದಿದೆ. ಆಪ್ಷನ್ ಸಿ ಇದು ನೋಡಿ, ಸಿಂಧ್ನಲ್ಲಿ ಗುಲಾಮಗಿರಿಯ ನಿರ್ಮೂಲನೆ ಆಗಲಿಲ್ಲ ಅಂತಂದಿದೆ. ನೆಕ್ಸ್ಟ್, ಮೊರಾಕದ ಪ್ರವಾಸಿ ಇಬನ್ ಬತೂತನ ಒಂದು ವಿವರಿಸಿದಂತೆ ದೆಹಲಿಯ 4 ನಗರಗಳು ಯಾವುವು ಅಂತಂದಿದೆ. ದೆಹಲಿ, ಸಿರಿಕೋಟೆ, ತುಘಲಕಾಬಾದ್ ಮತ್ತು ಜಾನ್ಪಾನ ಅಂತಂದೇನಿದೆ ಅಲ್ಲ, ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಚಸ್ನಾಮವನ್ನು ಯಾವ ಭಾಷೆಯಲ್ಲಿ ಬರೆದಾರೆ? ಇದನ್ನು ನಾನು ನಿನ್ನೆ ಪರ್ಷಿಯನ್ ಅಂತಂದು ಹೇಳಿದ್ದೆ. ಇಲ್ಲಿ ನೋಡಿ, ಇದರ ಸರಿಯಾದ ಉತ್ತರ ಅರೇಬಿಕ್. ನಂತರ ಅದನ್ನು ಪರ್ಷಿಯನ್ ಭಾಷೆಗೆ ಭಾಷಾಂತರಿಸ್ತಾರೆ. ಸೊ ಅದಕ್ಕಾಗಿ ನಾನು ಪರ್ಷಿಯನ್ ಅಂತ ತೊಗೊಂಡಿದ್ದೆ, ಬಟ್ ಅದು ತಪ್ಪಾದಂಥ ಒಂದು ಹೇಳಿಕೆ. ಇಲ್ಲಿ ನೋಡಿ, ಚಸ್ನಾಮವನ್ನು ಯಾವ ಒಂದು ಭಾಷೆಯಲ್ಲಿ ಆಗೈತೆ ಅಂದ್ರೆ ಅರಬಿಕ್ ಭಾಷೆಯಲ್ಲಿದೆ. ಆಪ್ಷನ್ ಎ ರೈಟ್ ಆನ್ಸರ್ ಇದು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಇಕ್ತಾ ವ್ಯವಸ್ಥೆಯನ್ನು ಪರಿಚಯಿಸಿದವರು ನಿನ್ನೆ ಹೇಳೇನಿ ಇಲ್ತಮಶ್. ಆ್ಯಂಡ್ ಇಲ್ಲಿ ನೋಡಿ, ಈ ಸಿರಾಜ್ ಎಂಬಂತಹ ಕವಿ ಯಾರ ಒಂದು ಆಸ್ಥಾನದಾಗಿದ್ದ ಬಹುಮನಿ ಸುಲ್ತಾನರ ಒಂದು ಕಾಲದಲ್ಲಿ ಅಂತ ಕೇಳಿದರೆ ಸರಿಯಾದ ಉತ್ತರ Mohammad Shah 2, option C right answer.
41ನೇ ಪ್ರಶ್ನೆ, ಸುಲ್ತಾನರ ಅವಧಿಯಲ್ಲಿ ದೇವಪ್ರಭುತ್ವದ ರಾಜ್ಯದ ಸಿದ್ಧಾಂತವನ್ನು ಇವರಿಂದ ಪ್ರತಿಪಾದಿಸಲಾಗಿತ್ತು ಅಂತಂದಿದೆ. 1, 2, 3 ನೋಡ್ರಿ. ಇದು ಲಾಲ್ ಅವರು, KS Lal ಅವರು, UN Deen ರವರು, ತ್ರಿಪಾರಿ ಅವರು ಅಂತಂದೇನಿದೆಯಲ್ಲ, ಇದು ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ಮ್ಯಾಥ್ಸ್ ಫಾಲೋವಿಂಗ್ ಇದೆ. ಜಾತ್ಯತೀತ ರಾಜ್ಯ ಸಿದ್ಧಾಂತ, ಮಿಲಿಟರಿ ರಾಜ್ಯದ ಸಿದ್ಧಾಂತ, ನಿರಂಕುಶ ರಾಜ್ಯ, ಕೇಂದ್ರೀಕೃತ ರಾಜ್ಯ ಅಂತಂದಿದೆ. ಇದಕ್ಕೆ ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ. ಅದು ಹೆಂಗಂತ ನಮ್ಗೆ ಮ್ಯಾಚ್ ಮಾಡಿ ತೋರಿಸ್ತೇನೆ ನಾನು. ಜಾತ್ಯತೀತ ಸಿದ್ಧಾಂತ ಅಶ್ರಫ್ ಅವರು ಬರ್ತಾರೆ. ಆಮೇಲೆ ಮಿಲಿಟರಿ ಸಿದ್ಧಾಂತ ಪೀಟರ್ ಜಾಕ್ಸನ್ ಅವರು ಬರ್ತಾರೆ. ಆಮೇಲೆ ನಿರಂಕುಶ ರಾಜ ಸ್ಯಾನ್ಲಿ ಲೇನ್ ಪೂಲ್ ಬರ್ತಾರೆ. ಕೇಂದ್ರೀಕೃತ 4ಕ್ಕೆ 4 ಬರ್ತೈತಿ. ಓಕೆ, ಮುಂದಿನ ಪ್ರಶ್ನೆ, ಇದು ಆಪ್ಷನ್ ಡಿ ನೋಡಿ ರೈಟ್ ಆನ್ಸರ್. 42ನೇ ಪ್ರಶ್ನೆ, ಸಾರಿ ಅಲ್ಲ, ಆಪ್ಷನ್ ಎ ಸರಿಯಾದಂಥ ಉತ್ತರ ಆಗುತ್ತೆ. 43ನೇ ಪ್ರಶ್ನೆ, ಸುಲ್ತಾನರ ಆಳ್ವಿಕೆಯ ಅಡಿಯಲ್ಲಿ ಸುಲ್ತಾನರ ಎರಡು ಕರ್ತವ್ಯಗಳು ಅಂತಂದಿದೆ. ಇದಕ್ಕೆ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. 2 ಮತ್ತು 4 ಅಂದರೆ ಜಹಂದಾರಿ ಮತ್ತು ಶರಿಯಾ, ಇವು ರೈಟ್ ಆನ್ಸರ್ ಆಗ್ತವೆ. ಮುಂದಿನ ಪ್ರಶ್ನೆ 44ನೇ ಪ್ರಶ್ನೆ, ಸುಲ್ತಾನರ ಆಳ್ವಿಕೆ ಅಡಿಯಲ್ಲಿ ರಾಜ್ಯದ ಭೂಮಿಗೆ ಏನಂತ ಕರೀತಾ ಇದ್ರು ಅಂದರೆ ಖಲೀಸಾ. ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ. ಇನ್ನು ನೆಕ್ಸ್ಟ್ ಇಲ್ಲಿ ಏನಂದರೆ ಕೆಲವೊಂದಿಷ್ಟು ತೆರಿಗೆಗಳು ಮತ್ತು ಅವು ಎದ್ರ ತೆರಿಗೆಗೆ ಸಂಬಂಧಪಟ್ಟಿದ್ದು ಸುಲ್ತಾನರ ಕಾಲದಲ್ಲಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಏನು ಬರುತ್ತೆ ಅಂದರೆ ಆಪ್ಷನ್ ಎ ಬರುತ್ತೆ. ಇಲ್ಲಿ ಒಂದು ಗೊತ್ತಿದ್ರೆ ನಾವು ಸರಿಯಾಗಿ ಆನ್ಸರ್ ಮಾಡಬಹುದು. ಏನಂದರೆ ಕರಜ್ ಅಂದರೆ ಎಲ್ಲರಿಗೂ ಗೊತ್ತೈತಿ, ಇದು ಭೂ ತೆರಿಗೆ ಅಂತಂದು ಒಂದನೇದಕ್ಕೆ ನಾಲ್ಕನೇದು ಇದ್ದಿದ್ದು ಎಲ್ಲಿ ಅಂದರೆ ಎ ಆಪ್ಷನ್ದಾಗ ಮಾತ್ರ ಐತಿ, ಮತ್ತೆ ಎಲ್ಲಿ ಇಲ್ಲ. ಸೊ ಹಂಗಾಗಿ ಇದು ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ. ಆಮೇಲೆ ಚೆರೈ ಅಂತಂದರೆ ಮೇಯಿಸುವ ತೆರಿಗೆ ಆಗಿರ್ತೈತಿ, ಗರಿ ಅಂತಂದರೆ ಮನೆ ತೆರಿಗೆ ಆಗಿರ್ತೈತಿ, ಅಬ್ಸಾರ್ಬ್ಸ್ ಅಂತಂದರೆ ಹೆಚ್ಚುವರಿ ಸೆಸ್ಗಳು ಆಗಿರ್ತವೆ. Yes, option A right answer. 45ನೇ ಪ್ರಶ್ನೆ. ಇನ್ನು 46ನೇ ಪ್ರಶ್ನೆ ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತಂದಿದೆ. ಇದಕ್ಕೆ ಬಂದ್ಬಿಟ್ಟು ಸರಿಯಾದ ಉತ್ತರ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ ನೋಡ್ರಿ. ಇದು 47ನೇದು, ಇದು ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ. ಇವುಗಳೊಂದು ಇಶ್ಯೂಯನ್ನು ಇಲ್ಲೇ ಬರ್ದೇನೆ ನಾನು, ಬರ್ಕೋರಿ ನೀವು, ಬರ್ಕೊಂಡು ಗೊತ್ತಾಗುತ್ತೆ ನೋಡಿ ನಿಮಗೂ ಕೂಡ. ಎಸ್, ಮುಂದಿನ ಪ್ರಶ್ನೆ, ಮನ್ಸಬ್ದಾರಿ ಅಂದರೆ ಏನು ಅಂತಂದಿದೆ. 48ನೇ ಪ್ರಶ್ನೆ, ಮಿಲಿಟರಿ ಸೇವೆ ಮತ್ತು ನಾಗರಿಕ ಆಡಳಿತವನ್ನು ಒಂದಾಗಿ ಸಂಯೋಜಿಸುವುದು ಅಂತಂದು ಏನಿದೆಯಲ್ಲ, ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. ಇನ್ನು 49ನೇ ಪ್ರಶ್ನೆಗೆ ಅಕ್ಬರ್ ಉದಾರ ಧಾರ್ಮಿಕ ನೀತಿಯನ್ನು ಅನುಸರಿಸಿದ, ಸ್ವತಃ ಧರ್ಮಿಷ್ಠ ಸುನ್ನಿ ಮುಸ್ಲಿಂ ಆಗಿದ್ದ ಅಂತಂದಿದೆ. ಇದ್ರಾಗ ಎ ಸರಿ, ಆರ್ ತಪ್ಪು, ಆರ್ ಮತ್ತು 2 ಸರಿಯಾಗ್ಯವು, ಎ ಮತ್ತು ಆರ್ ಸರಿಯಾದ ವಿವರಣೆ ಎಲ್ಲ ಅಂತಂದೇನಿದೆಯಲ್ಲ, ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ಇನ್ನು 50ನೇ ಪ್ರಶ್ನೆ ನೋಡೋಣ. ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಒಂದು ಕಾರಣವೆಂದರೆ ಜಾಗೀರ್ದಾರಿ ಬಿಕ್ಕಟ್ಟು. ಅದು ಮನ್ಸಬ್ದಾರಿಗೆ ನಿಯೋಜನೆ ಬೇಕಾಗುವ ಆದಾಯ ಮತ್ತು ಅದರ ಲಭ್ಯತೆಯ ನಡುವೆ ಹೆಚ್ಚುತ್ತಿದ್ದ ಅಂತರದಿಂದಾಗಿ ಅಂತಂದಿದೆ. ಇದಕ್ಕೆ ಎ ಮತ್ತು ಆರ್ ಎರಡೂ ಸರಿ, ಎ ಆರ್ನ ವಿವರಣೆಯಾಗಿದೆ ಅಂತಂದೇನಿದೆಯಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಎಸ್, ಇನ್ನೊಂದು ಅರ್ಧ ಗಂಟೆಯಲ್ಲಿ, ನೀವು ಬಹಳ ಹೊತ್ತು ಕಾಯಿಸೋದಿಲ್ಲ, ಇನ್ನು ಅರ್ಧ ಗಂಟೆಯಲ್ಲಿ 51ರಿಂದ ಏನಂತಂದರೆ 100ರವರೆಗೂ ಕೂಡ ನೆಕ್ಸ್ಟ್ ಒಂದು ವಿಡಿಯೋ ಬರುತ್ತೆ, ಅದರಲ್ಲಿ ಇರ್ತವೆ. ಇದನ್ನು ನೋಡಿಕೊಂಡು ನೋಟ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಗೆ ಎಷ್ಟೆಷ್ಟು ಅಂಕಗಳು ಬಂದಂತ ಕಮೆಂಟ್ ಮೂಲಕ ತಿಳಿಸ್ಬೇಕು ನನಗೆ. ಎಸ್, ಇಷ್ಟಕ್ಕೆ ಈ ಒಂದು ವಿಡಿಯೋ ನಾನು ಮಾಡ್ತಾ ಇದ್ದೇನೆ. 51ರಿಂದ ಅರ್ಧ ಗಂಟೆಯಲ್ಲಿ ನಾನು ಒಂದು ವಿಡಿಯೋನ ರೆಡಿ ಮಾಡಿ ಹಾಕ್ತಾ ಇದ್ದೇನೆ. ಇವಾಗ ನೆಕ್ಸ್ಟ್ ವಿಡಿಯೋ ಬರುತ್ತೆ, ಅದನ್ನು ನೋಡಿಕೊಂಡು 100ಕ್ಕೆ 100 ಎಲ್ಲವನ್ನು ಕೂಡ ಚೆಕ್ ಮಾಡಿಕೊಂಡು ನಿಮ್ಮ ಒಂದು ಸ್ಕೋರ್ಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತಂದು ಹೇಳ್ತಾ, ಜೊತೆಗೆ ಮತ್ತು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ, ಎಲ್ಲರೂ ಕೂಡ ಶುಭವಾಗಲಿ. Thank you so much for watching.